Offer ಅಂದ್ರೆ ಏನೈತೆ ಸರ್ ಆಫರ್? ಅಲ್ಲೊಂದು ಬರೋದೈತೆ ನಡೆದಾಡುವ ಅಂಗಡಿ ನೋಡ್ರಿ. ಹಿಂಗ ಜನ ಫುಲ್ ಬರ್ತಾರ ಇಲ್ಲಿ, ಫುಲ್ ಜನ ಇರ್ತೈತಿ ಇಲ್ಲಿ ನೋಡ್ರಿ. ನೋಡ್ರಿ, ಇಲ್ಲಿಂದ ಎಲ್ಲ ದುರ್ಗದ ಬೈಲ ಏನ್ರಿ ಇದು? ಓಕೆ, ಅದು ಇದ್ರಗಿಂತ ಮುಂದೆ ಹೋದ್ಮೇಲೆ ಶಾಬಜಾರ್ ಚಾಲೂ ಆಗ್ತೈತಿ. ಓಕೆ ಓಕೆ, ಇವು ಎಲ್ಲ ಇಲ್ಲೆಲ್ಲ ಮಾರಾಕಿಟ್ರಿ. ಹಿಂದೆಲ್ಲ ಕಾಣೋದೆಲ್ಲ ಹರ್ಷ ಕಾಂಪ್ಲೆಕ್ಸ್ ನೋಡಿ ಸ್ನೇಹಿತರೆ, ಎಲ್ಲ ಮೊಬೈಲ್ ಅಂಗಡಿಗಳ ನೋಡ್ರಿ, ಫುಲ್ ಮೊಬೈಲ್ ಅಂಗಡಿಗಳೆಲ್ಲ ತುಂಬ ಮೊಬೈಲ್ ಕಂಪ್ಯೂಟರ್. ಆ ಕಡೆ ಹೋದ್ರೆ ಕಂಪ್ಯೂಟರ್ ಐತಲ್ಲ, ಅಲ್ಲಿ ಮುಂದೆ ಏನಾಗತ್ತಲ್ಲ ಅಲ್ಲೆಲ್ಲ ಕಂಪ್ಯೂಟರ್ ಐತಿ ನೋಡ್ರಿ. ಹಲೋ ಸ್ನೇಹಿತರೆ, ಗುಡ್ ಮಾರ್ನಿಂಗ್. ಇದು ನೋಡ್ರಿ ಹುಬ್ಳಿ ಹರ್ಷ ಕಾಂಪ್ಲೆಕ್ಸ್ ಇದೆ. ಇಲ್ಲಿ ಎಲ್ಲಾ ತರದ ಮೊಬೈಲ್ಗಳು ಮತ್ತೆ ಎಲ್ಲ ಮೊಬೈಲ್ ಅಸೆಸರೀಸ್ ಎಲ್ಲ ಸಿಗ್ತಾವ ಇಲ್ಲಿ ನೋಡ್ರಿ. ಇದೆಲ್ಲ ಮೊಬೈಲ್ ಇದನ್ನ ಅಂಗಡಿಗಳು. ನಮ್ಮ ಮಿಸಸ್ ಮೊಬೈಲ್ದ ಗೊರಿಲ್ಲಾ ಗ್ಲಾಸ್ ಇದಾಗಿತ್ತು ನೋಡ್ರಿ, ಈ ನಮೂನೆ ಡ್ಯಾಮೇಜ್ ಆಗಿತ್ತು. ಇಲ್ಲಿ ಮಾಡಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹೆಂಗಾರ ಹುಬ್ಳಿ ಅಡ್ಡಾಡಕ್ ಬಂದಿದ್ದೆ ನೋಡ್ರಿ. ಹಿಂದಿನ ವಿಡಿಯೋ ಎಲ್ಲ ಹುಬ್ಳಿ ವಿಡಿಯೋ ಎಲ್ಲ ಸಪೋರ್ಟ್ ಮಾಡಿದ್ದು ತುಂಬಾ thanks ಸ್ನೇಹಿತರು. ಜೈ ಹುಬ್ಳಿ, ಜೈ ಕರ್ನಾಟಕ ಮಾತೆ. ನೋಡ್ರಿ ಇಲ್ಲಿ ಇವೆಲ್ಲ ಏನದಾವಲ್ಲ ಹುಬ್ಳಿದ ಇದು ನೋಡ್ರಿ, ಎಲ್ಲ ಶಾಪ್ ಐತಿ ನೋಡ್ರಿ ಇಲ್ಲಿ. ಇವೆಲ್ಲ ಮೊಬೈಲ್ ಅಂಗಡಿನೇ ಇವೆಲ್ಲ. ಅಂತ ಅಲ್ಲಿ ಭರತ್ ಮೊಬೈಲ್ ಅಂತ ಐತಿ, ಅಲ್ಲೊಂದೇನೋ ಸೆಕೆಂಡ್ ಹ್ಯಾಂಡ್ ಮೊಬೈಲ್ ಎಲ್ಲ ಸಿಗ್ತಾವಂತ ಕೆಲವರು ಕಮೆಂಟ್ ಹಾಕಿದ್ರಿ. ಸೆಕೆಂಡ್ ಹ್ಯಾಂಡ್ ಮೊಬೈಲ್ಗಳು ಹುಬ್ಳಿ ಒಳಗೆ ಎಲ್ಲಾರ ಸಿಕ್ಕರೆ ತೋರಿಸ್ರಿ ಅಂತೇಳಿ ಅದ ಬಂದಿದ್ದೆ. ನೋಡೋಣ ಈಗೆಲ್ಲ ನೋಡ್ರಿ, ಹಾಕತ್ತಾರ ನೋಡ್ರಿ. ನಿಮ್ಮ ಅಂಗಡಿ ಹೆಸರು ಏನ್ ಸರ?
Harsh mobile, Harsh mobile.
ಹಾ, Harsh mobile. ಸ್ನೇಹಿತರೆ, ನೀವು ಹುಬ್ಳಿ ಬಂದ್ರೆ ಮೊಬೈಲ್ ಎಲ್ಲ ಕೆಲಸ ಮಾಡ್ಕೊಡ್ತಾರೆ. ಹರ್ಷ್ ಮೊಬೈಲ್ ಅಂಗಡಿಗೆ ಬರ್ರಿ. ಇದು ನೋಡ್ರಿ ಮೇನ್ ಇಲ್ಲಿ ಸ್ಟೇಷನ್ ರೋಡ್ ಐತ್ಲ, ಅಲ್ಲಿ ಬಸ್ ಹೊಂಟೈತ್ ನೋಡ್ರಿ. ಅಲ್ಲಿಂದ ಹಿಂಗ್ ಕೆಳಗೆ ಇಳಿದ್ ಬಿಟ್ರಿ ಅಂದ್ರೆ ಇಲ್ಲೇ ಲೆಫ್ಟ್ ಸೈಡಿಗೆ ಆ ಕಡೆ ಬರುತ್ತೆ ನಿಮ್ಗೆ, ಲೆಫ್ಟ್ ಸೈಡಿಗೆ ಸಿಗ್ತದೆ ನೋಡ್ರಿ. ಮ್ಯಾಲೊಂದು ಲೈನ್ ಐತ್ ನೋಡ್ರಿ ಸ್ನೇಹಿತರೆ. ಟೋಟಲ್ ಎಲ್ಲ ಇದು ಹರ್ಷ ಕಾಂಪ್ಲೆಕ್ಸ್ ಎಲೆಕ್ಟ್ರಿಕಲ್, ಪೂರ್ತಿ ಎಲೆಕ್ಟ್ರಿಕಲ್ ಅಲ್ಲ, A to accessories ಅಂತ ಹೊಸ ಮೊಬೈಲ್, ಹಳೆ ಮೊಬೈಲ್, ಆಮೇಲೆ ರಿಪೇರಿ ಎಲ್ಲ A to Z.
ಎಲ್ಲ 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 ಎಲ್ಲ
ಇದು ಮಾರ್ಕೆಟ್ ಯಾವತ್ತು ಚಾಲು ಇರ್ತೈತಿ, ಯಾವತ್ತು ಬಂದಿರ್ತೈತಿ? ಕಂಟಿನ್ಯೂ ಸ್ಟಾರ್ಟ್, ಸೂಟಿ ಇಲ್ಲ.
ಕಂಟಿನ್ಯೂ, ಏನು ಸುದ್ದಿ
ಹೋಲ್ಸೇಲ್ ಒಳಗೂ ನೀವು ಎಲ್ಲ ಐಟಮ್ಗಳು ಸೇಲ್ ಮಾಡ್ತೀರಿ
ಇಲ್ಲ.
ನೋಡ್ರಿ ಸ್ನೇಹಿತರೆ. ಇಲ್ಲೊಂದು ಬಿಲ್ಡಿಂಗ್ ಐತಿ, ಆಚೆ ಕಡೆ ಹಿಂದೊಂದು ಬಿಲ್ಡಿಂಗ್ ಐತಿ ಕಾಣತ್ತಲ್ಲ, ಅದ್ರ ಹಿಂದಿಂದ ಒಂದು ಬಿಲ್ಡಿಂಗ್. ಯಾವಾಗ ರಶ್ ಇರ್ತೈತ್ರಿ ಇದು? ಸಂಡೇನ ರಶ್ ಇರ್ತೈತಿ ನೋಡಿ, ಸಂಡೇ ರಶ್ ಇರ್ತೈತೆ ಅಂತ ನೋಡ್ರಿ.
ಸಂಜೆ ರಶ್ ಇರ್ತದೆ.
ರೆಡಿ ಮಾಡಿದ್ರು ನೋಡ್ರಿ ಇಲ್ಲಿ.
ಕವರ್ ಬ್ಯಾಕ್ ಕವರ್ ಬೇಕ್ರಿ.
ಬ್ಯಾಕ್ ಕವರ್ ಒಂದು ಹಾಕ್ಸೊಂಬತ್ತೀನಿ, ಯಾಕಂದ್ರೆ ನಮ್ಮ ಹುಡುಗಿ ಹಗಲೆಲ್ಲ ಬಿಡ್ಸಾಕತ್ತಾಳ.
ಗ್ಲಾಸ್ ಗ್ಲಾಸ್ ವೀಲ್ ಗ್ಲಾಸ್ ಫಿಟ್ ಮಾಡಿ ಹಾಕ್ತಾರಲ್ಲ.
ಬ್ಯಾಕ್ ಕವರ್ನು ಒಂದು ತೊಗೊಂತೀನಿ. ಸಾದಾ ಇದನ್ ಮೇಲೆ ಐತ್ಲ, ಸಾದಾಕ ಇದಕ್ಕೆ 70 ರೂಪಾಯಿ, ಚಲೋದಕ್ಕೆ 130 120 ತೊಗೊಂಡ್ರ ಅವ್ರು.
ಫಿಂಗರ್ ವರ್ಕ್ ಆಗುದ 450. ಕಮ್ಮಿದೆ ಕಮ್ಮಿದೆ ಅಂದ್ರೆ 300 ರೂಪಾಯಿ. ಫಿಂಗರ್ ವರ್ಕ್ ಆಗುದಿಲ್ಲ.
ಗೊರಿಲ್ಲಾ ಗ್ಲಾಸ್ ಇದೆ ನೋಡ್ರಿ, ಅದು ಟೈಪ್
ಅದು ಬಿಟ್ಟರೆ ಈ ಟೈಪ್ ಲ್ಯಾಮಿನೇಷನ್ 150 ರೂಪಾಯಿ.
ಬ್ಯಾಕ್ ಕವರ್ ಒಂದು ನೋಡ್ತೀನಿ.
ಹಾಂ ರೀ, ಏನಾದ್ರೆ
ಕವರ್ ಒಂದು ತಗೋತೀನಿ ಸ್ನೇಹಿತರೆ, ತರಾಕ್ ಹೋಗ್ಯಾರ ಈಗಲ್ಲೇ ನೋಡ್ರಿ. ಈ ತರ ನಿಮ್ಮ ಅಂಗಡಿಗಳು ನೋಡಕ ಯಾ ಬಾತ್, ಎಲ್ಲಾ ತರ ಮೊಬೈಲ್ಗಳು ರಿಪೇರಿ ಆಗ್ತಾವ ನೋಡಿ ಸ್ನೇಹಿತರೆ. ಇಲ್ಲಿ ಬೇಕಾದಂತ ಫೋನ್ ಇದ್ರು ರೆಡಿ ಮಾಡ್ಕೊಡ್ತಾರೆ. ಒಂದು ಇಂಥ ತಗೊಳಕತ್ತೀನಿ ಈಗ, ಈ ಫೋನಿಗೆ ಒಂದು ತಗೊಳತೀನಿ. ರಬ್ಬರ್ ಟೈಪ್ ಇರ್ತೈತಲ್ಲ, ಅದನ್ನ ಕೊಡ್ಬೇಕಿಲ್ರಿ.
ಇದು ರಬ್ಬರ್ ಟೈಪ್ ಬರ್ತದೆ.
ಸ್ವಲ್ಪ ರಬ್ಬರ್ ಟೈಪ್ ಬಿದ್ರು ಏನಾಗಲ್ಲ. ಸಿಂಗಲ್ ಕ್ಯಾಮ್ರಾ ಇರ್ತೈತೆ ನೋಡ್ರಿ ಅದು, ಡಬಲ್ ಕ್ಯಾಮ್ರಾ ಇಲ್ಲ, ಅದು ಸಿಂಗಲ್ ಕ್ಯಾಮ್ರಾ ಐತ್ರಿ ಮೊದ್ಲಿಂದ ಅದು ಫಸ್ಟ್.
ಹಾಂ ರೀ, ಮತ್ತೆ ಬೇರೆ ಮಾಡಲ್ ಇರಬೇಕು. ಇವನ್ ಐತ್ರಿ, ಮತ್ತೆ ಇನ್ನೊಂದು ಯಾವ್ದು ಐತಿ ನೋಡ್ರಿ. ಮಾಡಲ್ ಇಲ್ಲ ಅಂದ್ರೆ ಕರೆಕ್ಟ್ ಕೇಳ್ರಿ.
ಒಂದ್ ಲೈಟ ಒಂದ್ ಕ್ಯಾಮ್ರಾ ಅಷ್ಟ ಬರ್ತೈತಿ ಸರ್ ಅದು.
ಹಾಂ,
ಒಂದ್ ಲೈಟ ಒಂದ್ ಕ್ಯಾಮ್ರಾ ಅಷ್ಟ ಬರ್ತೈತೆ ಅದು.
ಲೈಟ್ ಕ್ಯಾಮ್ರಾ ಅಂದ್ರೆ ವೈವನ್ ರೀ.
A1 ಏನ್ A5 ಬರ್ತೈತಿ ನೋಡ್ರಿ, ಫಸ್ಟ್ ಬಂದಿತ್ತು ಅದು. ಫೋಟೋ ಹೊಡೆದ್ ಕಸ ಕೇಳೇನ್ರಿ
ಹಾಂ, ಅಷ್ಟು ಮಾಡ್ರಿ ಇಲ್ಲಂದ್ರೆ.
ನೋಡ್ರಿ. ಈ ಫೋನಿಗೆ ಒಂದ್ ಕವರ್, ನನ್ನ ಫೋನಿಗೆ ಒಂದ್ ಕವರ್, ನಮ್ಮ ಮಿಸ್ಸಸ್ದು ಕವರ, ಮತ್ತು ಅದಕ್ಕೊಂದ್ ಸ್ವಲ್ಪ ಇದು ಗಮ್ಮಿಂಗ್, ಇಷ್ಟೆಲ್ಲ ಮಾಡ್ಸತ್ತೀನಿ ನೋಡ್ರಿ. ಇಲ್ಲಿ ಬರ್ರಿ ಸ್ನೇಹಿತರ, ಭಾರಿ ಬೆಸ್ಟ್ ಪ್ಲೇಸ್ ಐತಿ ಇಲ್ಲಿ. ನಿಮಗೆ ಹೋಲ್ಸೇಲ್ ಒಳಗೂ ಸಿಗ್ತಾವ, ಆಮೇಲೆ ರಿಟೇಲ್ ಒಳಗೂ ಸಿಗ್ತಾವ, ಎಲ್ಲಾ ತರ ಅಂಗಡಿಗಳು ಅದಾವ ನೋಡ್ರಿ. ನೋಡ್ರಿ ಇಲ್ಲಿ ಈ ಸೈಡ್ನಿಂದು ನೋಡ್ರಿ ಎಲ್ಲ ಮೊಬೈಲ್ ಅಂಗಡಿಗಳು. ಓಕೆ ಸ್ನೇಹಿತರೆ, ವಿಸಿಟ್ ಮಾಡ್ರಿ, ನಂಬರ್ ಹಾಕಿರ್ತೀನಿ, ತಗೊಳುವಾಗೆಲ್ಲ ಚೆಕ್ ಮಾಡಿ ತಗೊಂಬಿಡ್ರಿ. ಈಗ ನಾ ಏನ್ ಮಾಡ್ತೇನೆ ಅಂತಂದ್ರೆ ಸೀದಾ ಅಲ್ಲಿ ಕಾಣತೈತಲ್ಲ CBT ಇಂದ ಮಾರ್ಕೆಟ್ ಒಳಗೆ ನೋಡ್ರಿ, CBT ಇಂದ ಶಾ ಬಜಾರ್ ಎಂಟ್ರಿ ಆಗಿ ಅಲ್ಲಿಂದ ನಾವು ಇದಕ್ಕೆ ಹೋಗೋಣ. ಈಗ ಎಲ್ಲ ಹೇಳ್ರಿ ಆ ಕಡೆ ದುರ್ಗದ ಮೈಲ ಬಟರ್ ಮಾರ್ಕೆಟ್ ಕಡೆ ಹೋಗಾಕಂದ್ರೆ ಹೋಗಾಕ್ ಬರ್ತೈತಿ ನೋಡ್ರಿ. ಇದೇನಿದೆ ಅಂಗಡಿ ದುರ್ಗದ ಬೈಲ್ದಿಂದ ಸೀದಾ ಅಲ್ಲೇ ಇದಕ್ಕೆ ಹೋಗೋಣ ಈಗ ನೋಡ್ರಿ ಅಲ್ಲಿ. ಓ, ಇದೇ ನಡೆದಾಡುವ ಅಂಗಡಿ, ನಡೆದಾಡುವ ಅಂಗಡಿ ಅಲ್ಲೊಂದ್ ಬರತೈತಿ ನಡೆದಾಡುವ ಅಂಗಡಿ ನೋಡ್ರಿ. ಹಿಂಗ ಜನ ಫುಲ್ ಬರ್ತಾರ ಇಲ್ಲಿ, ಫುಲ್ ಜನ ಇರ್ತೈತಿ ಇಲ್ಲಿ ನೋಡ್ರಿ. ಇದು ನಡೆದಾಡುವ ಅಂಗಡಿ. ಅಷ್ಟೇ 150 ರೂಪಾಯಿಗೆ ಎರಡು ಅಂತ ನೋಡ್ರಿ ಇಲ್ಲಿ. ಹಿಂಗೆಲ್ಲ ಸ್ಟ್ರೀಟ್ ಅಂಗಡಿಗಳು ಹಚ್ಚಿರ್ತಾರೆ ಇಲ್ಲಿ. ಏನೇ ಸ್ನೇಹಿತರೆ, 200 ರೂಪಾಯಿ ಒಂದ್ ಪೀಸ್ ಅಂತ ನೋಡ್ರಿ ಇಲ್ಲಿ ನೋಡ್ರಿ.
ಹಿಂಗೆಲ್ಲ ಅಂಗಡಿಗಳು ಬಂದಿರ್ತಾವ ಇಲ್ಲಿ. ನಿಮ್ಗೆ ಯಾವ್ದು ಬೇಕಾದ್ ನೀವು ತಗೋಬೋದು ಇಲ್ಲಿ ಚಾಯ್ಸ್. ಮತ್ತು ಖರೀದಿನ ಖರೀದಿ ನೋಡ್ರಿ ಇಲ್ಲಿ, ಫುಲ್ ಗಿಚ್ಚ. ಕ್ಯಾ ಬಾತ್. ತಿಂಗಳಿಗೂ ಸಣ್ಣ ಪುಟ್ಟ ಏನೇನೋ ಮಾರ್ತಿರ್ತಾರೆ ಸ್ನೇಹಿತರ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ. ಮಂದಿಗೆ ಅಟ್ರಾಕ್ಷನ್ ಮಾಡಕ್ ಏನ್ ಬೇಕಾದ್ ಮಾಡ್ಬೋದು ಸ್ನೇಹಿತರ, ಅಷ್ಟು ಇದಾಗ್ತೈತಿ ಇಲ್ಲಿ. ಫುಲ್ ರಶ್ ಮಂದಿ, ಜನಗಳಂತೂ ಸಿಕ್ಕಾಪಟ್ಟಿ ಬರ್ತಾರ ಇಲ್ಲಿ. ನೋಡ್ರಿ ಇಲ್ಲಿ ಶಾ ಬಜಾರ್, ದುರ್ಗದ ಬೈಲ್, ಬಟರ್ ಮಾರ್ಕೆಟ್ ಇವೆಲ್ಲ ಒಂದೇ ಕಡೆ ಬರ್ತಾವ ನೋಡ್ರಿ ಇಲ್ಲಿ. ಈ ತರ ನಿಮ್ಗೆ ಕಪ್ಪಿನ ಐಟಮ್ ಎಲ್ಲ ಮಾರ ನೋಡ್ರಿ ಇಲ್ಲಿ. ಈ ತರ ಎಲ್ಲ ಜನ CBT ಇಂದ ಕೆಳಗ್ ಬಂದ್ಬಿಟ್ರಿ ಅಂದ್ರೆ ನೀವು ಇವೆಲ್ಲ ಇಲ್ಲೆಲ್ಲ ಮಾರಾಕಿಟ್ರಿ. ಇವೆಲ್ಲ ಸಣ್ಣ ಹುಡುಗರ ಬಟ್ಟೆಗಳು ಸಿಗ್ತಾವ ನಿಮಗೆ ಇಲ್ಲಿ ನೋಡಾಕ. ಆಫರ್ ಅಂದ್ರೆ ಏನೈತಿ ಸರ್ ಆಫರ್?
ಡ್ರೆಸ್ ಐತೆ.
ಇವ್ ಹೆಂಗ್ರಿ ಸಣ್ಣ ಹುಡುಗರ ಡ್ರೆಸ್?
ಅಲ್ಲಿ ಕೇಳ್ರಿ, ಅಲ್ಲೇ ಐತೆ ಅಂಗಡಿ.
ಓಕೆ ಓಕೆ. ಹಾ, ಸ್ವಲ್ಪ ನಮಾಜ್ ಅದು ಹೋಗಿರ್ತಾರ. ರೇಟ್ ಎಲ್ಲ ಇಲ್ಲಿ ರೀಸನೇಬಲ್ ಸಿಗ್ತೈತಲ್ರಿ?
ಅಲ್ಲಿ ನೋಡ್ರಿ ನಿಜಾಮ್ ಹುಡುಗ.
ಏ ಪೂರ್ತಿ ಇದಕ್ ನಾಲೆಜ್ ಇದ್ದವ್ರು ಇವ್ರು ಎಲ್ಲ ರೇಟ್ ಗೀಟ್ ಎಲ್ಲ ಹೇಳ್ತಾರೇನ್ರಿ ಇವ್ರು?
ರೇಟ್ ಏಕ್ದಮ್ ರೀಸನಬಲ್ ರೇಟ್.
ಇವರು ಮುನ್ನಾಬಾಯಿ ಬಂಗಾಲಿ ನೋಡ್ರಿ.
ಏನ್ ಹೆಸರು ಇವ್ರದ?
ಇವ್ರದ ಮುನ್ನಾಬಾಯಿ ಬಂಗಾಲಿ.
ನಿಮ್ದ?
ಮುಜಫರ್.
ಇದು ಬರ್ಬೋದ್ರಿ, ಇದು ಇದು ಸೇಮ್ ಐತಲ್ರಿ?
41 ಐತ್ ನೋಡ್ರಿ ಇದು.
ಯಾವ್ದ್ರಿ? ಅದ ಬರಲ್ಲ, ಅದ 41 ಇದ್ರ ಬರಲ್ಲ. ಇದು ನೋಡ್ರಿ ಎಷ್ಟೈತಿ ಇದು? ಇದು ತಡ್ ತಡ್ ಸಿಗಲ್ಲ. ಇದು ನೋಡಿ ಸರ್, ನ್ಯಾಷನಲ್ ಮಾರ್ಕೆಟ್ ಅಂದ್ರೆ ಇದೆ ನೋಡ್ರಿ ಪೂರಾ ಇಲ್ಲೇ. ಇಲ್ಲೆಲ್ಲ ಟಿ ಶರ್ಟ್, ಜೀನ್ಸ್, ಜಾಕೆಟ್ ಎಲ್ಲ ಸಿಗ್ತೈತ್ರಿ ಇಲ್ಲ?
ಎಲ್ಲ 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 ಸಿಗ್ತೈತ್ರಿ, ಎಲ್ಲ ಸಿಗ್ತೈತಿ.
ಓಕೆ, ನೋಡ್ರಿ ₹200 ಅಂತ ನೋಡ್ರಿ ಸ್ನೇಹಿತರೆ. ಈಗ ದುರ್ಗದ ಬೈಲ್ ಎಂಟ್ರಿ ಆಗತ್ತೇವಿ ಈಗ ಇಲ್ಲಿ ನೋಡ್ರಿ. ಇಲ್ಲಿಂದ ಎಲ್ಲ ದುರ್ಗದ ಬೈಲ ಏನ್ರಿ ಇದು? ಓಕೆ, ಅದು ಇದ್ರಗಿಂತ ಮುಂದೆ ಹೋದ್ಮೇಲೆ ಶಾಬಾಜಾರ್ ಚಾಲೂ ಆಗ್ತೈತಿ. ಓಕೆ ಓಕೆ ನೋಡ್ರಿ ಇಲ್ಲಿ ಸಿಕ್ಕಾಪಟ್ಟಿ ರಶ್ ಐತಿ ನೋಡ್ರಿ ಇಲ್ಲಿ. ಆಗಲೇ ಇಲ್ಲಿ ಎಷ್ಟು ರಶ್ ಇರ್ಲಿಲ್ಲಲ್ಲ, ಈಗ ನೋಡ್ರಿ ಇಲ್ಲಿ ಗಿಚ್ಚ, ಇನ್ನೂ ಫುಲ್ ಗಿಚ್ಚ ಆಗ್ತೈತಿ.